ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ, welcome back to my channel. Hope ಎಲ್ಲರೂ ಚೆನ್ನಾಗಿದ್ದಾರೆ ಅಂದ್ಕೊಳ್ತೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ. ಸೊ ಇವತ್ತಿನ ವಿಡಿಯೋ ಮೇಕಪ್ ವಿಡಿಯೋ, ಆದರೆ there is a twist. ಇವತ್ತಿನ ಮೇಕಪ್ನ ನಾನು ಮಾಡ್ಕೊತಾ ಇಲ್ಲ, ನನಗೆ ಮೇಕಪ್ ಮಾಡೋದಕ್ಕೆ ಅಂತ ಒಬ್ಬರು ಪರ್ಸನ್ನ ಕರೆಸಿದ್ದೀನಿ. ನನ್ನ ವೀಡಿಯೋಸ್ನ ತುಂಬ ಜಾಸ್ತಿ ಸಲ ನೋಡಿರೋಂಥ ಏಕೈಕ ವ್ಯಕ್ತಿ ಅದು ಬಂದ್ಬಿಟ್ಟು ನಮ್ಮ ಪತಿದೇವರು. So he'll be doing my makeup today.
hi.
So ಅವ್ರಿಗೆ ಅಷ್ಟೊಂದಾಗಿ ಮೇಕಪ್ ಬಗ್ಗೆ ಐಡಿಯಾಸ್ ಇರೋದಿಲ್ಲ, ಅದೇ ಏನು ಗೊತ್ತಿಲ್ಲ.
ಅಷ್ಟೊಂದಲ್ಲ, ಏನೂ ಗೊತ್ತಿಲ್ಲ.
ನಾನು ಮಾಡಿರೋ ಮೇಕಪ್ ವೀಡಿಯೋಸ್ನ ಕೆಲವೊಂದು ನೋಡಿರ್ತಾರೆ, ಸೊ ಮಾಡಬಹುದು ಸ್ವಲ್ಪ ಮಟ್ಟಿಗಾದರೂ ಅಂತ ಅಂದ್ಕೊಂಡಿದ್ದೀನಿ. ಸೊ ಈ ವಿಡಿಯೋ ಹೇಗಿರುತ್ತೆ ಅಂತ ನೋಡೋಣ, ಯಾವ ಥರ ಮೇಕಪ್ ಮಾಡ್ತಾರೆ ಅಂತ ನೋಡೋಣ. So without further delay let's jump into the video. ಬನ್ನಿ.
ಬರುತ್ತೆ ವಿಡಿಯೋದಲ್ಲಿ.
ಹ್ಞೂ ನಾನು ಈ ಕಡೆ ಕೂತ್ ಬಾ. ಅದೇನು ನಾನೇನು ಹೇಳಲ್ಲ, ನೀನು ಮೇಲ್ಕೊಂಡು ಮಾಡಬೇಕು.
ಅಕ್ವಾ ಸಾಫ್ಟ್ ಕ್ರೀಮ್, ಇದು ಮೆಟ್ರೋದಲ್ಲಿ ತಗೊಂಡೈತೆ ಮೊನ್ನೆ.
ಅದೇನು?
ಇದು ಮಾಯ್ಶ್ಚರೈಸರ್.
ಎಸ್,
ಟಚ್
ವಿಡಿಯೋ ಆನ್ ಆಗಿದೆ ಅಂತ ಇಷ್ಟುಕೊಂಡು ಹೋಗಲ್ಲೆಲ್ಲ ಬ್ಯಾಡ್ತವ್ರೆ.
ಇದು ಒಂದು ಗಂಟೆದಾದರೂ ಆಗ್ಬೋದು ವಿಡಿಯೋ.
ಕಣ್ಣು ಬಿಡೋಕೆ ಭಯ ಆಗ್ತಿದೆ ನನ್ನ ಕಣ್ಗಿನ ಒಳಗಡೆ ಇಲ್ಲಿ.
ಹ್ಞೂ ಮಾಯ್ಶ್ಚರೈಸರ್ ಆದಮೇಲೆ ಸನ್ಸ್ಕ್ರೀನ್ ಹಚ್ಚಬೇಕು.
ಹ್ಞೂ
ಅಷ್ಟೇ, ಬಿಸಿಲಿಗೆ ಏನು ಹೋಗ್ತಿಲ್ಲ. ಕರೆಕ್ಟಾಗಿ ಮಾಡ್ತಿದ್ದೀನ?
ಇನ್ನು ಮುಂದೆ ಇರೋದು ಇದಿಷ್ಟು ನೀನು ಯೂಸ್ ಮಾಡ್ತೀಯ, ನಂಗೆ ಗೊತ್ತಿದೆ.
ಎರಡು ಪ್ರೊಸೀಜರ್ ಕರೆಕ್ಟಾ?
ಹ್ಞೂ Okay, next.
Next primer. ಇದು ಪ್ರೈಮರ್ ಅಂತ, ಇದನ್ನು ಹಚ್ಬೇಕು. ಎಷ್ಟು ಹಚ್ಬೇಕು ಇದನ್ನು?
ಜೋರ ಜಾಸ್ತಿ ಆಯ್ತು.
ಜಾಸ್ತಿ ಆಯ್ತಾ? ಬಿಫೋರ್ ಫೋಟೋ ತಕೊಂಡೆ, ಪರಿಚಯ ಆಗ್ಬೋದಾ ಆಮೇಲೆ? ಹ್ಞೂ
ಅಂದರೆ ನೀನು ಅಷ್ಟು ಚೆನ್ನಾಗಿ ವೀಡಿಯೋ ಮಾಡ್ತೀನಿ ಅಂತ ಅನ್ನಿಸ್ತಿದ್ಯಾ, ಅಲ್ಲ ಮೇಕಪ್ ಮಾಡ್ತೀನಿ ಅಂತ?
ವಿಡಿಯೋ ಮತ್ತೆ ಓಕೆ,
ಹ್ಞೂ.
ಇಷ್ಟು ಹಾಕೊಂಡು ಹೋಗ್ಬೋದು ಹೊರಗಡೆ. ನೆಕ್ಸ್ಟ್ ಇದು ಏನಪ್ಪ ಇದು? ಫೌಂಡೇಶನ್. ಫೌಂಡೇಶನ್ ಇದು ಇದು ಯಾವ ಬ್ರ್ಯಾಂಡ್ ಅದು? ಲೋರಿಯಲ್.
ಚೂ ಮಿರರ್ ಕೊಡ್ತೀಯ?
ಇಲ್ಲ ಇಲ್ಲ, ಇದು ಸರ್ಪ್ರೈಸ್. ಕೈಯಲ್ಲೇ ಮಾಡೋದು ಇದು.
ಬ್ಯೂಟಿ ಬ್ಲೆಂಡರ್ ಅಂತ ಇರುತ್ತೆ.
ನಮ್ಮ ಕೈಯೇ ಬ್ಯೂಟಿ ಬ್ಲೆಂಡರ್ ಇವತ್ತು. ಹ್ಞೂ, ಚೆನ್ನಾಗಿ ಕಾಣುತ್ತೆ. ಇದರಲ್ಲಿ ಇವಾಗ ಹಿಂಗೆ ಹಿಂಗೆ ಮಾಡಬೇಕಂತೆ ಎಲ್ಲ ನೋಡಿತ್ತು.
ಚೂರು ಗೋಡೆನ ನೀಟಾಗಿ ನಿಧಾನಕ್ಕೆ ಮಾಡು ಜೊತೆ, ನೋವಾಗ್ತಿದೆ.
ಚೆನ್ನಾಗಿ ಲುಕ್ ಬರಬೇಕು ಅಂದರೆ ಸುಮ್ಮನೆ ಇರ್ಬೇಕು. ಈ ಕಡೆ ತಿರುಗಿಸು.
ನೋಡಲ್ಲಿ ಮುಖ ಬೆಳ್ಳಕ್ಕತ್ತ ಕರ್ರಗಾಗುತ್ತೆ.
ಮುಖದಷ್ಟೇ ತಗೊಂಡಿದ್ದು ನಾನು ಇವತ್ತು. ಕತ್ತಿಗೆ ಇನ್ನೊಂದ್ಸಲ.
ಕಾಂಟ್ರಾಕ್ಟ್ ಇದೆಯಾ?
ಚೆನ್ನಾಗಿ ಬಂದಿಲ್ವಾ?
ಏನೋ ಮಾಡು ಮಾಡು.
ಇಷ್ಟು ಮಾಡಿಕೊಂಡು ಹೋಗ್ಬೋದು ಹೊರಗಡೆ ನ್ಯಾಚುರಲ್. ಈ ಥರ ಫುಲ್ಲು ಬ್ಲೆಂಡ್ ಮಾಡಬೇಕು.
ಹ್ಞೂ ಹ್ಞೂ
ಬ್ಲೆಂಡ್ ಆಯಿತು. ನೆಕ್ಸ್ಟ್ ಏನು ಮಾಡಬೇಕು? ಕನ್ಸೀಲರ್.
ಹ್ಞೂ
ಇದು ಹೆಂಗೆ ಯೂಸ್ ಮಾಡೋದು? ಫುಲ್ ಮುಖಕ್ಕೆ
ನೋಡಿ ಎಲ್ಲೆಲ್ಲಿಗೆ ಆಗ್ತೆ ಅಂತ.
ಅಷ್ಟೇನಾ? ಇದನ್ನು ಬ್ಲೆಂಡ್ ಮಾಡಬೇಕಲ್ಲ?
ಮತ್ತೆ
ಅಲ್ಲ, ಹಂಗೆ ಬಿಡ್ಬೋದಾ? ಅಡವಿ ದೇವಿಯ ಸುಮ್ಮನಿರ.
ಕಣ್ಣು ಹುಷಾರು ಜೋಜ, ಮೊದಲೇ ಕಣ್ಣು ಕಾಣಲ್ಲ. ನೀಟಾಗಿ ಬ್ಲೆಂಡ್ ಆಯಿತಾ?
ಹ್ಞೂ,
ಹ್ಞೂ ಆಯ್ತು, ಏನೋ ಮಾಡು.
ಚೆನ್ನಾಗಿ ಕಾಣ್ತಿದೆ ತಾನೆ? ಬಟ್ ಹ್ಞೂ
ಓಕೆ, ನೆಕ್ಸ್ಟ್
ರೋಸ್ ಪೌಡ್ರ್ ಅಂತ ಇದೆ. ಇದು ನಾವು ಹಾಕೊಂಡ್ಬಂದಿದ್ದೀವಿ ಮೊದಲಿಂದ.
P C O D ಇರೋದ್ರಿಂದ ನನಗೆ ಇತ್ತಿದ್ರಿಂದ ಬ್ಲ್ಯಾಕ್ ಇದೆ ಸ್ವಲ್ಪ ಕತ್ತು.
ಇದಾಯಿತು, ಮುಚ್ಚಳಾಯಿತು. ನೆಕ್ಸ್ಟ್ ಏನಪ್ಪ ಅಂದರೆ ಏನಿದು?
ಐಬ್ರೋ
ಐಬ್ರೋ.
ಅದು
ಯಾವ್ದ್ರಲ್ಲಿ ಮಾಡೋದು ಐಬ್ರೋ? ನಾನು ಇವಾಗ ಈ ಕಲರ್ ತಗೊಳ್ಳೋಣ ಅಂತಿದ್ದೀನಿ.
ಜೋ ಜೋ ಚೂರು ತಗೊಳ್ಳಿ.
ಜಾಸ್ತಿ ಜಾಸ್ತಿ ಆಯ್ತಾ? ಐಬ್ರೋ ಇದೆಯಲ್ಲ, ಇದೇನಕ್ಕೆ?
ಯಕ್ಷಗಾನದವ್ರ ಥರ ಮಾಡಬೇಡ.
ಹೆಂಗೆ ಮಾಡ್ತೀವಿ ಹಂಗೆ ಇರ್ಬೇಕಷ್ಟೆ.
ಓಕೆ, ಮಾಡಿ ಮಾಡೋದೇನು.
ತಿರುಗಿ ಈ ಕಡೆ, ಆ ಕಡೆ ತಿರ್ಕೊಂಡ್ರೆ ಆಮೇಲೆ
ಎಲ್ಲ ನಾನೇ ಹೇಳ್ಕೊಟ್ರೆ ನೀನೇನು ಮಾಡ್ತೀಯ?
ಎಲ್ಲ ಕರೆಕ್ಟ್ ಆಗಿದೆ. ಇನ್ನೊಂದು ಸ್ವಲ್ಪ ಲಿಪ್ಸ್ಟಿಕ್ ಹಚ್ಚಿದ್ರೆ ಸರಿ ಆಗ್ತದೆ.
ಏನು? ಹಾಂ, ಯಾಕೆ I shadow ಮಾಡಬೇಕು?
ಹೆಂಗೆ
I shadow I shadow I eye shadow ಹಾಕಿದ್ಮೇಲೆ ಏನಲ್ಲ ಇದು.
ಇದು ಐಲೈನರ್ ಬೇಡವಾ? I shadow ಇದರಲ್ಲಿರುತ್ತೆ ನಾವು. ಯಾವ್ದು ಹಾಕಿದೆ ಚೆನ್ನಾಗಿ ಕಾಣುತ್ತೆ ನಿಂಗೆ? ಇದು ಹಾಕ್ಲಾ?
ನೋಡು, ನಾನು ನಿನ್ನ ಇಷ್ಟ. ಹ್ಞೂ, ಅಲ್ಲಿ ಇದು ಬ್ರಷ್ಗಳೆಲ್ಲ ಇದೆ.
ಇದು ಯಾವ ಬ್ರಷ್ ಆದರೂ ಯೂಸ್ ಮಾಡ್ಬೋದು.
ಯಾವುದು?
ಇಷ್ಟು ಬ್ರಷ್ಗಳಿದೆ, ಇದರಲ್ಲಿ ಯಾವ್ದು ಹಚ್ಚೋದು? ಹಾಂ,
ನನ್ನ ಕಣ್ಣು ಅಷ್ಟು ದೊಡ್ಡಕ್ಕಿದೆಯಾ?
ಇದು ಇದು
ಸಣ್ಣ ಸಣ್ಣದು ಹುಡ್ಕು.
ಇವಾ
ಅದು ಫ್ಲ್ಯಾಟ್ ಬ್ರಷ್.
ಏ ಎಲ್ಲಿದೆ ಒಂದು ತೋರಿಸೋ? ಇದರಲ್ಲಿ ಸಾವಿರ ಬ್ರಷ್ಗಳಿದೆ. ನಾನು ಫಸ್ಟ್ ತೆಗ್ದಿದ್ದೆ ಅದು. ಯಾವ್ದಾರು ಓಕೆನಾ ಅದರಲ್ಲಿ?
ಫಸ್ಟ್ ಯಾವ ಕಲರ್ ಹಾಕ್ತೀಯ, ಅದಾದ್ಮೇಲೆ ಯಾವ ಕಲರ್ ಹಾಕ್ತೀಯ?
ಫಸ್ಟ್ ನಾನು ಇದಾಕೋಣ ಅಂತೆ.
ನನಗೇನು ನೋಡ್ಬೇಡ, ನೀನು ಯಾವ್ದಾರು ಹಾಕ.
ಅದೇ ನಾನು ಯಾವ್ದಾರ ಮತ್ತೆ ನಾನು ಕೇಳೋದಕ್ಕೆ ಆಬ್ರ ಕಡಾಬ್ರ ಯಾವ್ದು ಹಾಕಿ ಚೆನ್ನಾಗಿ ಕಾಣುತ್ತೆ ನಂಗೆ ಗೊತ್ತಿಲ್ಲ ನಿಜ.
ನಾನು ಹೇಳಲ್ಲ, ನಿನ್ಗೆ ಯಾವ್ದು ಚೆನ್ನಾಗಿ ಅನ್ಸ್ಬಹುದು. ಫಸ್ಟ್ ಒಂದು ಕಲರ್ ಹಾಕಿ ಅದ್ರ ಮೇಲೆ ಇನ್ನೊಂದು ಶಿಮ್ಮರ್ ಥರ ಹಾಕು.
ಶಿಮ್ಮರೆಲ್ಲ ಇದು ಹಾಕ್ತೀನಿ ಈ ಕಲರ್, ಅದ್ರ ಕೆಳಗಡೆ ಯಾವ್ದು ಹಾಕ್ಲಿ ಅಂತ ಗೊತ್ತಾಗ್ತಿಲ್ಲ.
ಹಾಂ,
ಇದು ಹಾಕ್ಲಾ? ಇದಕ್ಕೆ ಇದು ಹಾಕ್ತೀನಿ. ಅದು ಪೇಂಟ್ ಕಲರ್ ಸೇಮ್ ಇದೆ
ಪೇಂಟ್ ಕಲರ್.
ಅಲ್ಲ, ಮೇಕಪ್ ಕಲರ್ ಸೇಮ್ ಇದೆ. ಇದಾಗ್ತಾ ಇದೆ, ಬರ್ತಾನೆ ಇಲ್ಲ ಇದು. ವಾ, ದೇವರು ನ್ಯಾಚುರಲ್ ಆಗಿ ಬ್ಯೂಟಿ ಕೊಟ್ಟಿದ್ದಾನೆ, ಇವೆಲ್ಲ ಬೇಕಾ?
ಸುಮ್ಮನೆ ಮಾಡಿದರೆ ಸರಿ. ಚೂರು ಮಿರರ್ ಕೊಡು ಜೋಜೋ.
ಹ್ಞೂ, ಲಾಸ್ಟಿಗೆ ನೀನು ವಿಡಿಯೋದಲ್ಲೇ ನೋಡು. Not bad, not bad. ಇದಾದಮೇಲೆ ಇದೇ ಬ್ರಷಲ್ಲಿ ಮಾಡಿದ್ರೆ ಪ್ರಾಬ್ಲಮ್ ಇಲ್ಲಲ್ಲ,
ಏನಪ್ಪ ನಂಗೆ ಗೊತ್ತಿಲ್ಲ.
ಬ್ರಷ್ ಚೇಂಜ್ ಮಾಡು.
ಎಲ್ಲ ಪ್ರಾಡಕ್ಟ್ಗಳು ಮುಗಿಯೋದು ಯಾವಾಗ? ಇಷ್ಟಿಷ್ಟೇ ಹಚ್ಚಿದೆ. ಬಟ್
ಆ ಬ್ರಷ್ ಕಣ್ಣಿಗೆ ತಾಕ್ತಾನೆ ಇಲ್ಲಲ್ಲ.
ಕಣ್ಣಿಗೆ ತಾಗಿಸ್ತಲ್ಲ, ನಾನು ಚರ್ಮಕ್ಕೆ ತಾಗಿಸ್ತಾ ಇರೋದಲ್ಲಿ. ತಿರುಗಿ ಈ ಕಡೆ.
ಕಣ್ಬಿಟ್ಟು ಕೆಳಗಡೆ ಎಲ್ಲ ಮಾಡ್ತಿದ್ಯಲ್ಲ ಜೋಜ.
ಇಲ್ಲ ಇಲ್ಲ, ಅದು ಹೋಗಿತ್ತು ನೋಡಲ್ಲ. ಎಷ್ಟು ಚೆನ್ನಾಗಿ ಬಂತು ನೋಡಿ, ಸಾಕದಾಗಿ ಬಂತು.
ಏನು ಬಂತು?
ಇದನ್ನ ಇನ್ನೊಂದು ಅದನ್ನು ಕೈಯಲ್ಲಿ ಹಚ್ಚಿ ಹಿಂಗೆ ಹಿಂಗೆ ಮಾಡೋದಿದೆಯಲ್ಲ, ಅದು ಯಾವುದು ಇನ್ನೊಂದು ಯಾವುದು ಶೈನಿಂಗ್ ಶೈನಿಂಗ್ ಬರೋ ಥರ ಇದೊಂದಿದೆ.
ಏನು?
ಹ್ಞೂ ಇವಾಗ ನೋಡು ಯಾವ್ದು ಚೆನ್ನಾಗಿರಲಿ. ಕೇಸರಿ ಬಿಳಿ ಹೆಸರು ಎತ್ತಿತ್ತು.
ಹ್ಞೂ
ಈ ಕಡೆ ತಿರುಕು. ಇದೆಲ್ಲ ಮನೆದು ಇನ್ನೊಂದು ಇತ್ತು ಅದು ಯಾವುದು ಆಯ್ತಲ್ಲ. ಐಲೈನರ್ ಹಾಕ್ಬೇಕಾ ಇಲ್ಲಿಗೆ ಕೆಳಗಡೆ? ಹ್ಞೂ ಈ ಕಡೆಯಿಂದ ಈ ಕಡೆ ಬರ್ಬೇಕಾ?
ನೀಟಾಗಿ ಜೊತೆ ಯಾವ ಕಡೆ ಅಂದ್ರೆ ಯಾವ ಕಡೆನಾರ. ನಿನ್ನ ಪೇಂಟಿಂಗ್ ಸ್ಕಿಲ್ಸ್ ಎಲ್ಲ ತೋರಿಸು.
ಚೆನ್ನಾಗಿಲ್ವಾ?
ಒಂದೊಂದು ಕಡೆ ಬಿಟ್ಟಿದೆ ಅನಿಸುತ್ತೆ ಅದು.
ಏನು ಬಿಟ್ಟಿಲ್ಲ, ಅದು ಕರೆಕ್ಟಾಗಿ ಬಂದಿದೆ, ಏಕ್ದಮ್ ಪರ್ಫೆಕ್ಟ್.
ಎರಡು ಒಂದೇ ಥರ ಇದೆಯಾ?
ಹ್ಞೂ
ಒಂದಪ್ಪ ಒಂದು ಸಣ್ಣ ಅಲ್ವಾ?
ಇಲ್ಲ ಇಲ್ಲ ಇಲ್ಲ, ಸೀರಿಯಸ್ಲಿ ಅಳತೆ ಮಾಡಾಗ್ದಂಗಿದೆ, ಅಳತೆ ಮಾಡ್ದಂಗಿದೆ ನೋಡ.
ಸೀರಿಯಸ್ಲಿ ನನಗೆ ನೀಟಾಗಿ ಗೊತ್ತಾಗ್ತಾ ಇಲ್ಲ.
ನಿಮಗೆಲ್ಲ ಗ್ಯಾಪ್ ತುಂಬ್ಸಕ್ಕೆ ನಾನೇನು ಪ್ರೊಫೆಷನಾ? ಎಲ್ಲಿ ಗ್ಯಾಪ್ ಇಲ್ಲ ಕಣೆ, ಹೋಗಿ ಕಡ್ತೀರ ಗ್ಯಾಪ್ ಆಯ್ತಾ? ಇಲ್ಲಿಗೆ
ಮತ್ತೆ ಆಮೇಲೆ ಅದಾದ್ಮೇಲೆ ನಾನೇನು ಹಾಕ್ಕೊಂತೀನಿ?
ಲಿಪ್ಸ್ಟಿಕ್ ಬ್ಲಷ್ ಒಂದೇನೋ ಹಾಕ್ತಾನೆ, ಯಾವ್ದು ಹಾಕೋಣ?
ಹಂಗಲ್ಲ,
ಇದಾಗತ್ತಾ? ಇದ್ರಲ್ಲಿ ಹಾಕಿರಿ.
ನಿಂಗೇನು ಯಾವ್ದು ಇಷ್ಟ ಬರುತ್ತೆ ಅದು.
ಮತ್ತು ನಾನು ಇದರಲ್ಲೇ ಹಾಕ್ತೀನಿ
ಹಾಂ,
ನೋಡಿ. ಆ ಕಡೆ ತಿರ್ಗ
ಕಲರ್ ತೋರಿಸು ಯಾವ್ದು ಹಾಕ್ತಿದೆ ಅಂತ.
ಎಲ್ಲ ಒಂದೇ ಥರ ಕಾಣ್ತಿದೆ ನನಗೆ. ನಾನು ಚೂಸ್ ಮಾಡ್ತಾ ಇರೋದು ಇವತ್ತು ಔಟ್ಫಿಟ್ಟಿಗೆ ಇದು ಮ್ಯಾಚ್ ಆಗುತ್ತೆ.
ಅಷ್ಟೇ.
ಜೋಕರ್ ಥರ ಮಾಡಬೇಡ ಜೋಜ. ಜೋಜ ಹೆಂಗ?
ಡನ್. ಈ ಕಡೆ ತಿರುಗಿ ಲಿಪ್ಸ್ಟಿಕ್ ಒಂದು ಹಾಕ್ಬಿಟ್ಟು ಮೂಗಿಗೆ ಒಂಚೂರು ಹಚ್ಚೋಣ ಅನ್ಕೊಂಡೆ.
ಮೂಗಿ.
ತಿರುಗಿ ಈ ಕಡೆ.
ಜೋಜ ದಯವಿಟ್ಟು ಚೆನ್ನಾಗಿ ಮಾಡು, ಸರಿ ಮಾಡೋದನ್ನ.
ಹ್ಞೂ ಏ ನೀನು ಮಾಡಿದ್ರೆ ನಾನು ವಿಡಿಯೋ ಯಾಕೆ ಮಾಡಿಸ್ತಿದ್ಯಾ? ಸ್ವಲ್ಪ ಬ್ಲೆಂಡ್ ಮಾಡಬೇಕು, ಜಾಸ್ತಿ ಆದಂಗೆ ಅನಿಸ್ತಾ ಇದೆ. ತಿರುಗಿ ಈ ಕಡೆ, ನೀನು ಅಲ್ಲೇ ನೋಡ್ಕೊಂಡು ಕೂತ್ರೆ ನಂಗಿಲ್ಲ. ನೀನು ಮಾಡೋದಕ್ಕಿಂತನೂ ಚೆನ್ನಾಗಿದೆ ಆ್ಯಕ್ಚುಲಿ ಹೇಳ್ಬೇಕಾದ್ರೆ. ಲಿಪ್ಸ್ಟಿಕ್
ಹ್ಞೂ
ಇದನ್ನ ಹಿಂಗೆ ಹಿಂಗೆ ಮಾಡು, ಸೆಟ್ ಮಾಡ್ಕೊ. ಇನ್ನೇನಿಲ್ಲಲ್ಲ
ಹೈಲೈಟರ್
ಯಾವ್ದು ಇದರಲ್ಲಿ? ಇಲ್ಲ ಮುಗೀತು ಅಷ್ಟೇ. ಅದು ಒಂದು ಬೇಕಾದ್ರೆ ಸ್ಪ್ರೇ ಮಾಡ್ಬೋದು.
ನೋಡು, ನಾನು ಹೈಲೈಟರ್ ಎಲ್ಲ ಹಾಕ್ಕೊಂತೀನಿ ಅಂತ.
ನಿಜ ಗೊತ್ತಾಗ್ತಿಲ್ಲ ನನಗೆ.
ನೆನ್ಪು ಮಾಡ್ಕ, ಎಲ್ಲಿಗೆ ಹಾಕ್ಕೊಂತೀನಿ ಹೈಲೈಟರ್ ನಾನಂತ. ಅಷ್ಟೊಂದು ವೀಡಿಯೋಸ್ ನೋಡಿದ್ಯಾ ನಂದು?
ಎಲ್ಲಿಗ?
ಹ್ಞೂ ಯಾಕೋ ಎಲ್ಲಿಗೆ ಹಾಕ್ತ್ಯಾ?
ನಿಜ ಹೇಳಿ, ಎಲ್ಲಿಗೆ ಹೇಳಿ ನಾನು ನಿಜ.
ಹ್ಞೂ ಯಾಕೋ
ತಿರುಗಿ ಕಡೆ
ಯಾವ ಕಲರ್ ಹಾಕ್ತೀಯ ಜೋಜ?
ಇದು ಅದು ಮತ್ತೆ ಅಷ್ಟೊಂದು ಕಲರ್ ಕೊಟ್ಟಿರೋದೇನಕ್ಕೆ ಅವ್ರು? ಯಾವುದೋ ಒಂದು ಹಾಕಿ ಅಂತಲೇ ಕೊಟ್ಟಿರುತ್ತಾನೆ.
ಆದ್ರೆ ಐಶಾಡೋ ಹಾಕಿರ್ಲಿಲ್ವಾ ಜೋಜ? ಅದೇ ಐಶಾಡೋ ತಗೊಂಡು ಬಳ್ದ
ಅದೇ ಇಲ್ಲ, ಅದರಲ್ಲಿ ಇರಲಿಲ್ಲ, ಅದು ಇದರಲ್ಲಿ ಯೂಸ್ ಮಾಡಿದ್ದು.
ಜೋಜ. ಮೂಗು ಯಾಕೆ ಹಂಗೆ ಕೆಂಪು ಕೆಂಪು ಕಾಣ್ತಿದೆ?
ಡನ್. ಹೌದಾ, ಚೆನ್ನಾಗಿದೆ ಕಣ. ಸಿ not bad ತಾನೆ.
ಬಾ.
ಆಯಿತು, ಅರ್ಧ ಗಂಟೆ ಆಯಿತಾ? ಹ್ಞೂ
ಸೊ ಕ್ಲೋಸಪ್ ಲುಕ್ ನೋಡಿ ಮೇಕಪ್ದು.
ಒಂದು ದೃಷ್ಟಿ ಬಟ್ಟಿಡೋಣ, ಒಂದು ಇಡ ನೀರು,
ನಾನೇ ದೃಷ್ಟಿ ಬೊಟ್ಟು ಥರ ಮಾಡಿಟ್ಟಿದ್ಯಾ, ದೃಷ್ಟಿ ಬೊಟ್ಟಂತೆ.
ಒಂದು ಇಡ ನೀರು.
ಚೆನ್ನಾಗಿ ಬಂದೈತಾ?
ಬಹಳ ಚೆನ್ನಾಗಿ ಮಾಡಿದ್ಯಾ.
ಫಸ್ಟ್ ಅಟೆಂಪ್ಟ್ ತಾನೇ?
ಹ್ಞೂ ಬಾ.
ಚೆನ್ನಾಗಿದೆಯಾ?
ಈ ಮೇಕಪ್ ನಿಮ್ಗೇನಾದರೂ ಬೇಕು ಅಂದರೆ ಮೇಕಪ್ ಆರ್ಟಿಸ್ಟ್ Ready ಇದ್ದಾರೆ.
Contact me.
ಸೊ ಅವರನ್ನು ನೀವು ಕಾಂಟ್ಯಾಕ್ಟ್ ಮಾಡ್ಬೋದು.
ಹ್ಞೂ ಡಿಸ್ಕ್ರಿಪ್ಷನಲ್ಲಿ ನನ್ನ ನಂಬರ್ ಹಾಕು, ವಾಟ್ಸಪ್ ನಂಬರ್ ಅಷ್ಟೇ ಹಾಕು.
ಹ್ಞೂ ಹ್ಞೂ
ಚಲೋ, ಬಾಯ್ ಬಾಯ್. ಬೇರೆ client ಇದ್ದಾರೆ, ಹಾಂ, ನಾನು ನೋಡ್ತೀನಿ.
Thank you everyone. ಇದು ಸ್ವಲ್ಪ ಜಾಸ್ತಿ ಆಗಲ್ವಾ ಮೇಕಪ್? ಪರವಾಗಿಲ್ಲ ಫಸ್ಟ್ ಅಟೆಂಪ್ಟಿಗೆ. ಓಕೆ, ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ದಯವಿಟ್ಟು like, share and subscribe to my channel. ಯಾರೆಲ್ಲ ಹೊಸ್ದಾಗಿ ನೋಡ್ತಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಸೊ ಇದೇ ಥರ ಪ್ರೀತಿ ಕೊಡ್ತಾ ಇರಿ.
ಲೊಕೇಶ್
ನಾನು ಟ್ರೈ ಮಾಡ್ತಿದ್ದೀನಿ ಪ್ರತಿ ವಾರ ವೀಡಿಯೋ ಮಾಡಲಿಕ್ಕೆ.
ಹಲೋ
ಸೊ ವರ್ಕ್ ಮಾಡಿಕೊಂಡು, ಪಾಪು ನೋಡಿಕೊಂಡು, ಸ್ವಲ್ಪ ಮನೆ ಮೇಂಟೈನ್ ಮಾಡ್ಕೊಂಡು ಮಾಡೋಕ್ಕಾಗ್ತಾಯಿಲ್ಲ.
ಹಲೋ, ಹಾಂ, ಇದೆಯಾ?
So full time working woman ಆಗಿರೋದ್ರಿಂದ ಸ್ವಲ್ಪ ಕಷ್ಟ ಆಗ್ತಿದೆ, but I try to keep up.
ಸರಿ, ಇದೆ.
ಯೂಟ್ಯೂಬ್ಗೋಸ್ಕರ ನಾನು ವೀಡಿಯೋ ಮಾಡೇ ಮಾಡ್ತೀನಿ. I want to achieve something in this field as well as a content creator. I am not getting that much of a time time but definitely will do it. ಈ ವಿಡಿಯೋ ನಿಮ್ಗೆ ಇಷ್ಟ ಆದಲ್ಲಿ ದಯವಿಟ್ಟು like, share and subscribe to my channel. Love you all, bye.